ಅಖಂಡ ಕರ್ನಾಟಕ ರೈತ ಸಂಘದಿಂದ ಬರ ಪರಿಹಾರ ಮತ್ತು ಬೆಳೆ ವಿಮೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಹೌದು, ಚಳ್ಳಕೆರೆ ತಾಲೂಕಿನ ರೈತರು ಬರಗಾಲದ ಬವಣೆಯಲ್ಲಿ ಸಿಲುಕಿ ಬೆಳೆ ಇಲ್ಲದೆ ಕಂಗಾಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ದವಸ ಧಾನ್ಯ ಬೆಳೆಯುವ ರೈತರ ಸಾಲ ಸೂಲ ಮಾಡಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವ ಚಿಂತಿಸುವ ಪರಿಸ್ಥಿತಿ ಎದುರಾಗಿದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಚಿಕ್ಕಣ್ಣ ಅವರು ಹೇಳಿದರು. ನಗರದ ಪಾವಗಡ ರಸ್ತೆಯಲ್ಲಿ ಬರುವ ನೀಲಕಂಠೇಶ್ವರ ದೇವಸ್ಥಾನದಿಂದ ತಾಲೂಕು ಕಚೇರಿಗೆ ಮೆರವಣಿಗೆ ಮೂಲಕ ಬಂದು ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ದೇಶಕ್ಕೆ ಅನ್ನ ಹಾಕುವ ರೈತ ಇಂದು ಭ್ರಷ್ಟ ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಸಿಲುಕೊಂಡಿದ್ದಾರೆ. ಈ ಹಿನ್ನೆಲೆ ರೈತರಿಗೆ ಬರ ಪರಿಹಾರ ರೈತರಿಗೆ ಜಮಾವಾಗಿಲ್ಲ. ಬೆಳೆ ಸಮೀಕ್ಷೆ ತಪ್ಪು ವರದಿಯಿಂದ ಬೆಳೆ ವಿಮೆ ಪರಿಹಾರದಿಂದಲೂ ರೈತ ವಂಚಿತರಾಗಿದ್ದಾರೆ. ಇದಲ್ಲದೆ ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಅಕ್ರಮ ಸಕ್ರಮ ಉಳುಮೆ ಮಾಡುವ ಎಲ್ಲ ರೈತರಿಗೆ ಸಾಗುವಳಿ ಪತ್ರವನ್ನು ನೀಡಿಲ್ಲ. ಹಾಗೂ ಪಡಿತರ ಚೀಟಿಗೆ ಅರ್ಜಿ ಹಾಕಲು ಹೆಚ್ಚಿನ ಕಾಲಾವಕಾಶ ನೀಡಿಲ್ಲ. ಇದರಲ್ಲಿ ತಿದ್ದುಪಡಿ ಮಾಡುವ ಅವಕಾಶವನ್ನ ನೀಡಬೇಕು, ಹೆಸರು ಸೇರ್ಪಡೆ ಅವಕಾಶಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಉಗ್ರವಾಗಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಸದಸ್ಯ ಪರಮೇಶ್ವರಪ್ಪ, ನವೀನ್ಗೌಡ, ಅಣ್ಣಪ್ಪ ಸ್ವಾಮಿ, ರಾಜಣ್ಣ, ಋಷಭೇಂದ್ರಪ್ಪ, ರತ್ನಮ್ಮ, ಶಂಕರಪ್ಪ, ಚನ್ನಕೇಶವ, ಶಿವಣ್ಣ ಸೇರಿದಂತೆ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. Mounesh Achar, N K S T four news bureau, Challakere.
ನಮ್ ದುಡ್ಡು ನಮಗೆ ಕೊಡಪ್ಪ. ನಾವು ಪ್ರಕೃತಿ ವಿಕೋಪದಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಅದು ಸಾರ್ವಜನಿಕ ಅದು. ಆ ಹಣ ನಮಗೆ ಕೊಡ್ರಿ. ಏನೋ ಗ್ರಾಮದಲ್ಲಿ ಹತ್ತು ಹತ್ತು ಜನ ಕೊಟ್ಬಿಟ್ಟು ಬರ ಪರಿಹಾರ ಕೊಟ್ಬಿಟ್ಟಿದ್ವಿ ಅಂತ ಘೋಷಣೆ ಮಾಡ್ಬಿಡು, ಮುಗಿದು ಬಿಡ್ತು. ಆಯ್ತು. ಕಳೆದ ಬಾರಿ ಬರ ಪರಿಹಾರ ಎಲ್ಲಿ ಹೋಯ್ತು? ಯಾರ್ಯಾರು ಸಸ್ಪೆಂಡ್ ಆಗಿದ್ದಾರೆ, ಯಾರು ಕೋರ್ಟ್ ನಿಂತಿದ್ದಾರೆ, ಎಲ್ಲ ಏನು ಹೋಗಿದೆ? ಆ ಹಣ ಯಾರ್ದು? ಅದೇ ನಿಮ್ದ. ನಮ್ ದುಡ್ಡು ಎತ್ಕೊಂಡು ಲೂಟಿ ಮಾಡಿದ್ರಿ ಕಣ್ರಿ ನೀವು ಅಂತ ಹಣ ನಮ್ ದುಡ್ಡು, ಆ ದುಡ್ಡು ಹಾಕ್ಬೇಕಾಗಿತ್ತು. ಇದು ನಾಟಕ ಬಿಡಬೇಕು. ನಮ್ಮ ರೈತ ರುಚಿಗೆದ್ರೆ ಅದ್ರ ಮುಂದಿನ ಪರಿಣಾಮ ಬೇರೆ ರೀತಿ ಆಗುತ್ತೆ. ಆ ಬರ ಪರಿಹಾರ ಅತಿ ಶೀಘ್ರದಲ್ಲಿ ನಮ್ಮ ಎಲ್ಲ ರೈತರ ಅಕೌಂಟಿಗೆ ಬೀಳ್ಬೇಕು ಮುಂದಿನ ದಿನಗಳಲ್ಲಿ. ಇದೇನಾದ್ರೂ ಹಣ ಬೀಳಿಲ್ಲದ್ರೆ ಅಮರಣ ಸತ್ಯಾಗ್ರಹ ಮಾಡಕ್ಕೆ ಸಿದ್ಧವಾಗಿದ್ದೀವಿ ನಾವು. ಆಮೇಲೆ ಏನು ಇನ್ಸೂರೆನ್ಸ್ ಹಣ ಜಿ ಪಿ ಎಸ್ ಮಾಡುವಂತಹ ಕಾಲದಲ್ಲಿ ಈ ಕೇಳಬೇಕಾಗಿದೆ ನಾವು. ಕಳೆದ ಸಾರಿ ಸಾಗುವಳಿ ಚೀಟಿ ಎಷ್ಟೋ ರೈತರು ನಮ್ಮ ಬಡವರು ಇವತ್ತು ಅಕ್ರಮ ಸಕ್ರಮ ಸಾಗುವಳಿ ಚೀಟಿ ಸಾಗುವಳಿ ಮಾಡ್ತಾ ಇದ್ದಾರೆ. ಅವ್ರ ರೈತರಿಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಈ ಕೆಲಸ ಯಾರು ಮಾಡಬೇಕು? ಗ್ರಾಮದ ವಿ ಎ ಆರ್ I ಅವರು ಒಡಗೂಡಿ ಯಾರು ಸಾಗುವಳಿ ಮಾಡಿದ್ರೆ ಅವರ ಪತ್ರವನ್ನು ಬರೆದು ಇವ್ರಿಗೆ ವರದಿ ಕೊಡ್ರಿ. ಈ ಬುಗುರುಕಂ ಸಮಿತಿಯಲ್ಲಿ ಪಾಸ್ ಮಾಡಿ ರೈತರು ಅನ್ನ ಬೆಳಲಿಕ್ಕೆ ಅನುವು ಮಾಡಿಕೊಳ್ಳಿ. ಇದರ ಸೇವೆ ನಿಮ್ಗೇನೋ ಸಂಬಳ ತಗೊಂಡು ನಿಮ್ಗೆ ಇದ್ರಪ್ಪ, ನಮ್ ಕಷ್ಟ ಕೇಳೋರು, ನಮ್ ಕಷ್ಟ ಕೇಳೋರು. ಇದು ಕೆಲಸ ನಿಮ್ ದುಡ್ಡು ಕೊಡೋದು, ನಮ್ಮೆಲ್ಲರ ಹಣ ರೀ, ನಿಮ್ ಸಂಬಳ ಕೊಡೋದು. ಆ ಹಣ ತಗೊಂಡು ನೀವು ನೆಮ್ಮದಿ ಇರಕ್ ಹೋಗ್ಬೇಡ್ರಿ. ನಮ್ ಸೇವೆ ಮಾಡಕ್ ಇಟ್ಕೊಂಡಿರೋದು ಚೇರು ನಮ್ಮವೇ, ಟೇಬಲ್ ನಮ್ದೇ, ಈ ಬಿಲ್ಡಿಂಗ್ ನಮ್ದೇ. ಅದ್ರಿಂದ ನಿಮ್ದೇ ಇದು ಪ್ರತಿಷ್ಠೆ ಕೊಡ್ರಿ, ನಮ್ಮ ರೈತರು ಮುಂದುವರಿಲಿ. ಪಿ ಎಂ ಕಿಸಾನ್ ಈಗ ಎಲ್ಲಾ ಸಾಗುವಳಿದಾರಿಗೆ ಕೊಡ್ತಾ ಇದ್ರು, ಈಗ ಕುಟುಂಬಕ್ಕೆ ಒಬ್ಬರಿಗೆ ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಯಾಕೆ ನಮ್ ದುಡ್ಡನ್ನು ಕೊಡ್ರಿ? ಯಾಕೆ ಅವ್ರು ಸಾಗುವಳಿದಾರಲ್ಲ ಏನು? ಅವ್ರು ಸಾಗುವಳಿದಾರಲ್ಲ. ಹಿಂದೆ ಏನು ಸಾಗುವಳಿ ಮಾಡಂತ ರೈತರು ಇದ್ರು ಅವರೆಲ್ಲರಿಗೂ ಪಿ ಎಂ ಕಿಸಾನ್ ಹಾಕ್ಬೇಕಂಬುದೇ ನಮ್ದು ಒತ್ತಾಯ. ಇದೇನಾದ್ರೂ ನೀವು ಮಾಡಿಲ್ಲ ಅಂತ ಮುಂದಿನ ಸಂದರ್ಭದಲ್ಲಿ ನಾವು ಆಹೋರಕ್ಕೆ ಚಳುವಳಿ ಕರ್ಕೊಂಡು ಬರ್ತಾ ಇದೀವಿ. ನಾವು ರೇಷನ್ ಕಾರ್ಡ್ ಇವತ್ತು ಎಷ್ಟೋ ರೈತರು ರೇಷನ್ ಕಾರ್ಡ್ ಅರ್ಜಿ ಹಾಕಕ್ಕೆ ಕಾಯ್ತಾ ಇದ್ದಾರೆ. ಎರಡು ದಿನ ಬಿಟ್ಬಿಡೋದು, ಸರ್ವರ್ ಬಿಜಿ ಅಂತ ಹೇಳ್ಬೋದು. ಎರಡು ದಿನ ಬಿಟ್ಬಿಡೋದು.